ವೇದಿಕೆ ಮೇಲೆ ಗಣ್ಯರು ಹಾಗೂ Doddaballapura ದ ಕನ್ನಡ ಕಲಾಭಿಮಾನಿಗಳೇ, ಎಲ್ರಿಗೂ ನಮಸ್ಕಾರ. Doddaballapura ಏನು ನಮ್ಗೆ ಹೊಸ್ತಲ್ಲ, ಅವಾಗವಾಗ ಬರ್ತಾ ಇರ್ತೀವಿ. ಆ್ಯಕ್ಚುಲಿ ಫಸ್ಟ್ ನೆನಪು ಬಂದು Doddaballapura ದಲ್ಲಿ KCN ಗೌಡ್ರವರು ಬಂಗಾರದ ಪಂಜರ ತೆಗಿಬೇಕಾದ್ರೆ, ಇಲ್ಲಿ ಶೂಟಿಂಗ್ ಮಾಡಬೇಕಾದ್ರೆ ಅವಾಗ ನಾನು ಆ್ಯಕ್ಟ್ ಮಾಡಬೇಕಾಯ್ತು. ಚಿಕ್ಕ ಇಷ್ಟುದ್ದ ಇದೆ, ಕೂದಲೆಲ್ಲ ಬಿಟ್ಬಿಟ್ಟಿದೆ, ಜ್ವರ ಬಂದಿದ್ದರಿಂದ ಮಾಡೋಕ್ಕಾಗಲಿಲ್ಲ ಆ ಪಿಕ್ಚರ್ನ. ಅದೊಂದು ಫಸ್ಟ್ ನೆನಪು. ಇದುವರೆಗೂ ಎಲ್ಲೂ ಹೇಳಿರಲಿಲ್ಲ ನಾನು, ಇದೇ ಫಸ್ಟ್ ಟೈಮ್ ಇವಾಗ ಹೇಳ್ತಿರೋದು ನಿಮ್ಮ ಮುಂದೆ. ಅದಾದಮೇಲೆ ಮನಮೇಶ್ದ ಹುಡುಗಿಗೆ ಬಂದಿದ್ದೆ, ತವರಿಗೆ ಬಾ ತಂಗಿ. ಆಮೇಲೆ ಒಂದು ಫಂಕ್ಷನ್ ತಂಗುದಾಣ ಮಾಡ್ಬೇಕಾದ್ರೆ ಒಂದು ಸಮಾರಂಭ ಬಂದಿದ್ದೆ. ಅದಾದಮೇಲೆ ವಾಲ್ಮೀಕಿ ಪಿಕ್ಚರ್ ನೋಡೋಕೆ ಬಂದಿದ್ದೆ. ಸಾಕಷ್ಟು ಟೈಮ್ ಬರ್ತಾನೆ ಇರ್ತೀನಿ. ಇವಾಗ ಬಂದು ತಿರ್ಗಾ ಬರ್ಬೇಕಪ್ಪ ಅಂದರು. ಸರಿ, ಅಪ್ಪಾಜಿದು ಅನಾವರಣ ಮಾಡಬೇಕು. ನಾನು ಆ್ಯಕ್ಚುಲಾಗಿ ಯಾವ ಪುತ್ಥಳಿನ ಅನಾವರಣ ಮಾಡೋಕೆ ಹೋಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆ್ಯಕ್ಚುಲಾಗಿ ಮಾಡಲ್ಲ, ಬಟ್ ಅದೇನೋ Doddaballapura ದಲ್ಲಿ ಅವರು ಕೇಳಿದ ತಕ್ಷಣ ನನಗೆ ಬೇಡ ಅಂತ ಅನಿಸ್ಲಿಲ್ಲ, ಅದೇನೋ ಗೊತ್ತಿಲ್ಲ. ಯಾಕಂದ್ರೆ ಅಪ್ಪಾಜಿ ಯಾವಾಗ ಹೇಳೋದು, KCN ಗೌಡರು ಅನ್ನದಾತರು, ಅವರು ಈ ಊರು ಜನ, ಅವ್ರು ದೊಡ್ಡ ಮನುಷ್ಯರು, ದೊಡ್ಡವರು ಅಂತ ಹೇಳ್ತಾ ಇದ್ದಾರೆ ಯಾವಾಗಲೂ. ಸೊ ಆ ಮರ್ಯಾದೆ ನಮಗೂ ಇದೆ, ಆಮೇಲೆ ಈ ಅಭಿಮಾನಿಗಳ ಸಂಘದ ಮೇಲೂ ಇದೆ. ಆ್ಯಕ್ಚುಲಾಗಿ ಅವ್ರು ಮಾಡೋಂಥ ಒಂದೊಂದು ಕಾರ್ಯನೂ ನಮಗೆ ಭಾಳ ಟಚ್ ಆಗುತ್ತೆ, ಹಾರ್ಟ್ ಟಚ್ ಆಗುತ್ತೆ. ಯಾಕಂದ್ರೆ ಯೂಶಲಿ ಅಭಿಮಾನಿ ಅಂದ ತಕ್ಷಣ ಒಂದು ಬರೀ ಹಾರ ಹಾಕ್ತಾರೆ, ಶಾಲ್ ಹಾಕ್ತಾರೆ, ಅದು ಬಿಟ್ಟು ನಾವೇನಾದ್ರೂ ಮಾಡ್ಬೇಕಂತ ಸೋಷಿಯಲ್ ಸರ್ವಿಸ್ ಥರ ಮಾಡ್ಬೇಕಂತ ಒಂದು ಮನೋಭಾವ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಂಗೆ ಅದು ಭಾಳ ಖುಷಿ ಆಗುತ್ತೆ. ಯಾವಾಗಲೂ ಪ್ರತಿ ಟೈಮ್ ಬರ್ಬೇಕಾದ್ರೆ ಅವ್ರು ಏನಾದ್ರೂ ಒಂದು ಉದ್ದೇಶ ಇಟ್ಕೊಂಡು ಬರ್ತಾರೆ, ಒಂದು ವಸ್ತನ ತರ್ತಾರೆ. ಆ ವಸ್ತನ ಯಾವಾಗಲೂ ಬರಬೇಕು ಅಂತ ನನ್ನ ಆಸೆ. ಇಷ್ಟು ಹೇಳಿ ಜಾಸ್ತಿ ಮಾತಾಡೋದು ಬೇಡ, ಯಾಕಂದರೆ ಮಾತಾಡ್ತಾನೆ ಇರ್ತೀವಿ ನಾವು. ಇಲ್ಲಮ್ಮ, ಏನು ಮಾತಾಡೋದು ಗೊತ್ತಾಗ ಒಂದೊಂದ್ಸರಿ ಮಾತು ಬರಲ್ಲ, ಜನ ಪ್ರೀತಿ ನೋಡಿದ ತಕ್ಷಣ ಮಾತು ಬರಲ್ಲ. ಸೊ ಇವತ್ತು ಆ್ಯಕ್ಚುಲಾಗೆ ನಾನು ಗೀತಾ ಇಬ್ರು ಬಂದಿದ್ದು. ಆಡ್ತೀನಿ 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 ಆಡ್ತೀನಿ. ಭಾಳ ಖುಷಿ ಆಗುತ್ತೆ ಯಾವಾಗಲೂ ಇಲ್ಲಿ ಬರೋಕ್ಕೆ, ತುಂಬ ಖುಷಿ ಆಗುತ್ತೆ. ಸೊ ನೀವು ತೋರಿಸಿರೋ ಪ್ರೀತಿ ಇರ್ಬೋದು. ಇಲ್ಲಿ ಬಂದ ತಕ್ಷಣ ಇವ್ರ ಅಭಿಮಾನಿ ಅವ್ರ ಅಭಿಮಾನಿ ಅಂತ ಎಲ್ಲರ ಅಭಿಮಾನಿಗಳು ಬರ್ತಾರೆ. ಅದು ನಮ್ಗೆ ಭಾಳ ಖುಷಿಯಾದ ವಿಷಯ. ಯಾರೇ ಯಾವ ಭಾಷೆ ಅಲ್ಲ, ಯಾವ ಭಾಷೆ, ಎಲ್ಲ ಭಾಷೆ ಜನರು ಬರ್ತಾರೆ. ಅದೊಂದು ಭಾಳ ಇಷ್ಟವಾದ ಜಾಗ, ಇಷ್ಟವಾದ ಇದು Doddaballapura ದಲ್ಲಿ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರೊಬ್ಬ ಒಂದು ನಿಮಿಷ, ಒಂದು ಮಗು ಏನೋ ಡೈಲಾಗ್ ಹೇಳ್ಬೇಕಂತ. ಯೋ ಬರ್ಕೋ, ಮುಂದಾಗಡೆ ಪೇಪರ್ ಬರ್ಕೋ, Doddaballapura ನಂದು.
ನೀವು ಯಾರೇ ಬರ್ಬೇಕಾದ್ರೂ ನನ್ನ ಪರ್ಮಿಷನ್ ಕೇಳ್ಕೊಂಡ್ ಬರ್ಬೇಕು. ಅಕಸ್ಮಾತ್ ಬಂದ್ರು ಜೋ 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 ಜೋಗಯ್ಯ. ಏ ಡಾಲಿ, ನಾ ಸುಮ್ಮನೆ ಬಂದ್ರೆ ಅತಿಥಿ, ಹುಡ್ಕೊಂಬಂದ್ರೆ ನಿಮ್ಗಳ ತಿಥಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶಿಕಾಶ್ರೀ. ನನ್ನ ಶಾಲೆ VR international school. ನಾನು ಶಿವಣ್ಣ ಮೇಲೆ ಒಂದ್ ಸಣ್ಣ ಡೈಲಾಗ್ ಹೇಳ್ತೀನಿ. ಆಕಾಶ್ ಮೇಲೆ ನೀಲಿ ಬಣ್ಣ, ಆಕಾಶ್ ಮೇಲೆ ನೀಲಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ. ನಮ್ಮ ಕರ್ನಾಟಕಕ್ಕೊಂದ್ ಒಬ್ರೇ ಅಣ್ಣ, ಅದು ಶಿವಣ್ಣ.
ಅದು ಹೇಳಿದೆ. ತನ್ನ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ ನನ್ನ ತಂಗಿಯ ಬಾಳು, ನನ್ನ ತಂಗಿಯ ಬಾಳು. ಜೋ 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 ಜೋರು ಜೋರು ಜೋರು, ಪಾಪ ಪಾಪ ಪಾಪ, ಪಿಪಿ ಪಿ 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 ಪಿ.
ಧನ್ಯವಾದಗಳು. ಶಿವಣ್ಣನವರ Doddaballapura ಕ್ಕೆ ಬಂದಾಗಲೆಲ್ಲ ಶಿವಣ್ಣನವರು ಇಷ್ಟ ಬಿದ್ದು ಹಾಡು ಹಾಡು Aakashave Beelali Mele. ಶಿವಣ್ಣವರು Doddaballapura ಕ್ಕೆ ಬರೋದಕ್ಕಿಂತ ಮುಂಚೆ ಈ ಹಾಡೇ ಹಾಡೋದು. ಶಿವಣ್ಣನವರ ಕಂಠದಲ್ಲಿ ಜೋರಾದ ಚಪ್ಪಾಳೆ.
Aakashave Beelali Mele, ನಾನೆಂದು ನಿನ್ನವನು. ಭೂಮಿಯೇ ಬಾಯ್ ಬಿಡಲು ಇಲ್ಲೇ, ನಾನಿನ್ನ ಕೈ ಬಿಡೆನು. ನೀನಿರುವುದು ನನಗಾಗಿ, ಈ ಜೀವ ನಿನಗಾಗಿ. Aakashave Beelali Mele, ನಾನೆಂದು ನಿನ್ನವನು.
ಹೆದರಿಕೆಯ ಹೋಗಬೇಕೆ, ಒಡನಾಡಿ ನಾನಿರುವೆ. ಹೊಸ ಬಾಳಿನ ಹಾದಿಯಲ್ಲಿ ಜೊತೆಗೂಡಿ ನಾ ಬರುವೆ. ಕಲ್ಲಿರಲಿ ಮುಂದೆ ಇರಲಿ, ನಾನು ಮೊದಲು ಮುನ್ನಡೆವೆ. ನೀ ನಡೆಯ ನಡೆಯಲ್ಲಿ ಒಲವಿನ ಹೂವೇ ಆಸೆ. ಓ Neene Neene Nanagella Neene, ಮಾತು ನೀನೇ, ನನ್ನ ಮನಸ್ಸು ನೀನೇ, ನನ್ನ ಎದೆಯ ತುಂಬ ನೀನೇ ನಿಂತ ಜಾಣೆ. ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ. Neene Neene Nanagella Neene, ಮಾತು ನೀನೇ, ನನ್ನ ಮನಸ್ಸು ನೀನೇ. Bombe Helutaithe, ನೃತ್ಯ ಹೇಳುತ್ತೈತೆ, ನೀನೇ ರಾಜಕುಮಾರ.
Okay, thank you.
ಧನ್ಯವಾದಗಳು ಡಾಕ್ಟರ್ Shivarajkumar. ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ನಿಮಗಾಗಿ ಬಂದವನು, ಯಾವ ಕಾರಣಕ್ಕೂ ಬಿಡಲ್ಲ, ಅನ್ಕೊಳಕ್ಕೆ ಹೋಗ್ಬೇಡ ನೀನು. ನಿಮಗಾಗಿ ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು.
ದಯಮಾಡಿ ಶಿವಣ್ಣನವರು ಎಲ್ಲ ಅಧಿಕಾರಿಗಳ ಜೊತೆ, ನಗರಸಭಾ ಸದಸ್ಯರ ಜೊತೆ ಒಂದು ಗ್ರೂಪ್ ಫೋಟೋ ತಗೋಬೇಕು. ಶಿವಣ್ಣನವರು ಎಲ್ಲರನ್ನ ಎಲ್ರಿಗೂ ಇಟ್ಟು
ಬಂದವನು ಮನಸ್ಸಿಗೆ ಬಂದವನು ಮನೆಗೆ ಬರಲೇ.
ಶಿವರಾಜ್ ಕುಮಾರ್ ಅವರು ವೇದಿಕೆಯನ್ನ ನೀಡ್ತಾ ಇದ್ದಾರೆ. ದಯಮಾಡಿ ಗಣ್ಯ ವ್ಯಕ್ತಿಗಳಿಗೆ ಪುಷ್ಪಹಾರವನ್ನು.
ನಗರ ಪೌರಾಯುಕ್ತರು ಕಾರ್ತಿಕೇಶ್ವರ್ ಅವರಿಗೆ ಈ ಒಂದು ವೇದಿಕೆಯ ಪರವಾಗಿ ರಾಮೇಗೌಡರಿಗೆ, ಸರ್ಕಲ್ ರಾಮೇಗೌಡರ ನಮ್ಮ ಮುಖ್ಯವಾದ ಯುವಕರು ದಯಮಾಡಿ ರಾಮೇಗೌಡರಿಗೆ ತಾಲೂಕು Shivarajkumar.